ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ವತಿಯಿಂದ ವಡಗೂರು ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಹಗರಣಗಳನ್ನು ನಾವು ಮಾನ್ಯ ಗೌರವಾನ್ವಿತ ಲೋಕಾಯುಕ್ತರ ತನಿಖೆಗಾಗಿ ಮತ್ತು ಪಂಚಾಯತ್ ರಾಜ್ ಇಲಾಖಾಧಿಕಾರಿಗಳ ತನಿಖೆಗಾಗಿ ನಾವು ಇವತ್ತಿನ ದಿವಸ ಈ ಒಂದು ಪತ್ರಿಕೆ ಹೇಳಿಕೆಯನ್ನು ನಾವು ನೀಡುವಂಥ ವಿಚಾರ. ಆ ಈ ಒಂದು ಪತ್ರಿಕೆ ಹೇಳಿಕೆಗೆ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಕರ್ನಾಟಕ ರಿಪಬ್ಲಿಕನ್ ಸಂಘದ ಜಿಲ್ಲಾಧ್ಯಕ್ಷರಾದ ಅಮರೇಶ್ ಅವರ ನೇತೃತ್ವದಲ್ಲಿ ನಾವು ಇವತ್ತಿನ ದಿವಸ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಒಟ್ಟಾರೆ ಕೋಲಾರ ಜಿಲ್ಲಾದ್ಯಂತ ಇರ್ತಕ್ಕಂಥ ಎಲ್ಲ ಹೋರಾಟಗಳನ್ನು ನಮ್ಮ ಜಿಲ್ಲಾಧ್ಯಕ್ಷರಾದ ಅಮರೇಶ್ ಅವರ ನೇತೃತ್ವದಲ್ಲಿ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಜೊತೆಗೆ ಈ ಒಂದು ಪತ್ರಿಕೆ ಹೇಳಿಕೆಗೆ ನಮ್ಮ ಎಲ್ಲ ನಮ್ಮ ನಾಯಕರೊಂದಿದವರು ಆಗಮಿಸಿದ್ದಾರೆ. ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅವರಿಗಿಂತ ಅದಕ್ಕಿಂತ ಮೊದಲಿಗೆ ನನ್ನ ಗುರುಗಳಾದಂಥ ದಿವಂಗತ ಜಿಗಣಿ ಶಂಕರಣ್ಣನವರ ಪಾದ ಕಮಲಗಳಿಗೆ ಈ ಸಂದರ್ಭದಲ್ಲಿ ನಾನು ಬಹುಕೋಟಿ ಭೀಮ ನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಪಿ ನಾರಾಯಣರವರು ಆಗಮಿಸಿದ್ದಾರೆ. ಬಂಗಾರಪೇಟೆ ತಾಲೂಕು ಜನ ಪ್ರಧಾನ ಕಾರ್ಯದರ್ಶಿ ಶಂಕರ್ನಾಗ್ ಆಗಮಿಸಿದ್ದಾರೆ. ನಮ್ಮ ಕೋಲಾರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ವಿ ನಾರಾಯಣ ಸ್ವಾಮಿ ಎಂ ನಾರಾಯಣ ಸ್ವಾಮಣ್ಣವರು ಆಗಮಿಸಿದ್ದಾರೆ. ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂಥ ನಮ್ಮ ಕೃಷ್ಣಮೂರ್ತಿ ಅಣ್ಣವರು ಆಗಮಿಸಿದ್ದಾರೆ. ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂಥ ವಿ ಮಂಜುನಾಥ್ ಅವರು ಆಗಮಿಸಿದ್ದಾರೆ. ನಮ್ಮ ಬಂಗಾರಪೇಟೆ ತಾಲೂಕು ಅಧ್ಯಕ್ಷರಾದಂಥ ನಮ್ಮ ತಿಪ್ಪಯ್ಯನವರು ಆಗಮಿಸಿದ್ದಾರೆ. ಇವರನ್ನೆಲ್ಲನೂ ಒಳಗೊಂಡಂಥ ನಾವು ಇವತ್ತಿನ ದಿವಸ ಕೋಲಾರ ಜಿಲ್ಲೆ ಕೋಲಾರ ತಾಲೂಕು ಪುತ್ತೂರು ಹೋಬಳಿಯ ವಡಗೂರು ಗ್ರಾಮ ಪಂಚಾಯಿತಿಯಲ್ಲಿ ಒಬ್ಬ ರಮೇಶ್ ಬಾಬು ಎಂಬತ್ತ ಒಬ್ಬ ಹಗರಣಕೋರ ಅಧಿಕಾರಿ, ಒಬ್ಬ ಹಲಾಲ್ಕೋರ ಅಧಿಕಾರಿ ಸುಮಾರು ಕೋಟ್ಯಾಂತರ ರೂಪಾಯಿಗಳನ್ನು ವಂಚಿಸಿ ಇವತ್ತಿನ ದಿವಸ ಅವರು ಆಹಾಕಾರವಾದ ಬಂಗಲೆಗಳೇನು, ಅವರು ಒಂದಲ್ಲ ಎರಡು ಕಾರುಗಳೇನು, ಬಂಗಲೆಗಳೇನು, ಅವರ ಹೆಂಡತಿ ಹೆಸರು ದಿಗುಮಾರುಪಲ್ಲಿಯಲ್ಲಿ ಜಯಲಕ್ಷ್ಮಮ್ಮ ಎಂಬುವರ ಹೆಸರಲ್ಲಿ ಮೂರು ಎಕರೆ ಜಮೀನು ಖರೀದಿ ಮಾಡಿರುವುದೇನು, ಇನ್ನು ಅನೇಕ ರೀತಿಯ ಹಗರಣಗಳನ್ನು ಮಾಡಿ ಕೋಟ್ಯಾಂತರ ರೂಪಾಯಿಗಳನ್ನು ವಂಚಿಸಿರ್ತಕ್ಕ ವಂಚಕ ರಮೇಶ್ ಬಾಬುರವರ ವಿರುದ್ಧ ನಾವು ಈಗಾಗಲೇ ಮೊದಲ ಹಂತದ ಹೋರಾಟವನ್ನು ನಾವು ಪಂಚಾಯತಿನಲ್ಲಿ ಮಾಡಿದ್ದೇವೆ. ಈಗ ತದನಂತರದ ದಿನಗಳಲ್ಲಿ ನಾವು ಈ ಒಂದು ವಡಗೂರು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ರಮೇಶ್ ಬಾಬುರವರು ಮಾಡಿರ್ತಕ್ಕಂಥ ವಂಚನೆಯ ವಿರುದ್ಧ ವಡಗೂರಿನಿಂದ ನಾವು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಕಚೇರಿಯ ತನಕ ಕಾಲ್ನಡಿಗೆ ಜಾಥವನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. ನಾವು ಈಗಾಗಲೇ ನಿನ್ನೆ ಒಂದು ಹರೀಶ್ ಅವರು ಮಾಡಿರ್ತಕ್ಕಂಥ ಹಗರಣಗಳನ್ನು ನಾವು ತನಿಖೆಗಾಗಿ ನಾವು ಹೋರಾಟ ಮಾಡಿದ್ದೀವಿ. ಇವರು ಇವರ ವಿರುದ್ಧವಾಗಿ ನಾವು ಮುಂದಿನ ದಿನಗಳಲ್ಲಿ ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನು ಮಾಡಲಿಕ್ಕೆ ನಾವು ಮುಂದಿಗೆ ಮುಂದಾಗಿದ್ದೇವೆ, ಸಜ್ಜಾಗಿದ್ದೇವೆ ಎನ್ನುವಂಥ ವಿಚಾರವನ್ನು ನಾವು ಇವತ್ತಿನ ದಿವಸ ಮಾಧ್ಯಮ ಮಾಧ್ಯಮಗಳ ಮೂಲಕ ಪ್ರಸ್ತುತಪಡಿಸ್ತಾ ಇದ್ದೀವಿ. ಜೊತೆಗೆ ಈ ಹಗರಣಕೋರ ಅಧಿಕಾರಿ ಏನಿದ್ದಾರೆ ರಮೇಶ್ ಬಾಬು ಅನ್ನುವರು, ಅವರು ಮಾಡಿರ್ತಕ್ಕಂಥ ಅನಧಿಕೃತವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಬಡಾವಣೆಗಳಲ್ಲಿ ಏನಿದೆ, ಸರ್ವೆ ನಂಬರ್ ಜಮೀನುಗಳಲ್ಲಿ ಈ ಖಾತೆಗಳು ಮಾಡಿರೋದು ಏನಿದೆ, ರಾಜಕಾರಣಿ ಒತ್ತುವರಿಗಳೇನಿದೆ, ಕನ್ವೆನ್ಷನ್ ಹಾಲ್ಗಳಿಗೆ ಪರವಾನಗಿಗಳನ್ನು ಕೊಟ್ಟಿರ್ತಕ್ಕಂಥದ್ದು ಏನಿದೆ, ಅಂಗಡಿ ಮಳಿಗೆಗಳಿಗೆ ಪರವಾನಗಿಗಳನ್ನು ಕೊಡುವಂಥ ಬೇಡಿ ಬಂದಂಥ ಜನರ ಬಳಿ ಆ ಮಾಲೀಕರ ಬಳಿ ತಲಾ ಒಬ್ಬೊಬ್ಬರ ಬಳಿ ಎರಡು ಲಕ್ಷ ಮೂರು ಲಕ್ಷ ತೆಗೆ ಹಣವನ್ನು ಪಡೆದು ಬರೀ ಎರಡು ಸಾವಿರ ಒಂದು ಸಾವಿರ ರೂಪಾಯಿಗಳಿಗೆ ರಸೀದಿ ಹಾಕಿ ರಸೀದಿಗಳನ್ನು ಹಾಕಿರ್ತಕ್ಕಂಥದ್ದು ನಾವು ಕಂಡಿದ್ದೇವೆ. ಇವೆಲ್ಲ ಸಂಪೂರ್ಣವಾಗಿ ತನಿಖೆಗಾಗಿ ಮತ್ತು ಆರ್ ಎಂ ಗೋಲ್ಡನ್ ಸಿಟಿಯಲ್ಲಿ ಇಷ್ಟು ಹಗರಣಗಳಿದೆ ಮತ್ತು ಬ್ರಿಕ್ಸ್ ಫ್ಯಾಕ್ಟ್ರಿ ಅಂದರೆ ಇಟ್ಟಿಗೆ ಕಾರ್ಖಾನೆಗಳಿಗೆ ಜನರಲ್ ಲೈಸೆನ್ಸ್ಗಳು ಕೊಟ್ಟಿರ್ತಕ್ಕಂಥದ್ದಿದೆ. ಇನ್ನೂ ಅನೇಕ ಇಡ್ಲಿ ಮುರುಗನ್ ಇಡ್ಲಿ ಹೋಟೆಲ್ ಮಾಲೀಕರ ಬಳಿ ಲಕ್ಷಾಂತರ ರೂಪಾಯಿಗಳನ್ನು ಪಡೆದು ಅದು ಅನಧಿಕೃತವಾಗಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು, ಭೂ ಪರಿವರ್ತನೆ ಆಗದೆ ಇರತಕ್ಕಂಥದ್ದು, ಇಂಥದ್ದನ್ನೆಲ್ಲ ತನಿ ಅಂಥದ್ದನ್ನೆಲ್ಲ ಹಗರಣಗಳನ್ನು ಮೂಲಕ ಹಗರಣಗಳು ಮಾಡಿ ಕೋಟ್ಯಾಂತರ ರೂಪಾಯಿಗಳನ್ನು ವಂಚನೆ ಮಾಡಿರ್ತಕ್ಕಂಥ ಈ ವಂಚಕ, ಈ ನಯವಂಚಕ ಪಂಚಾಯತ್ ರಾಜ್ ಇಲಾಖೆಯ ಬೊಕ್ಕಸಕ್ಕೆ ಕೋಟ್ಯಾಂತರ ರೂಪಾಯಿಗಳನ್ನು ನಷ್ಟ ಭರಿಸಿರುವ ಕಾರಣದಿಂದಾಗಿ ಈತನ ವಿರುದ್ಧ, ಈತನ ಅಮಾನತಿಗಾಗಿ ಈತನ ವಿರುದ್ಧ ನಾವು ಮುಂದಿನ ದಿನಗಳಲ್ಲಿ ನಾವು ಯಾವ ತಾರೀಕಪ್ಪ ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ದಿನದಂದು ನಾವು ಇಲ್ಲಿಂದ ಕಾಲ್ನಡಿಗೆ ಜಾಥಾ ಹೊರಡ್ತಾ ಇದ್ದೀವಿ. ವಡಗೂರು ಗ್ರಾಮ ಪಂಚಾಯಿತಿಯಿಂದ ಸುಮ್ ನಮ್ಮ ಮಹಿಳಾ ಹೋರಾಟಗಾರ್ತಿಯರು ನಮ್ಮ ಉಮಾರಾಣಿ ಅಕ್ಕರವರ ನೇತೃತ್ವದಲ್ಲಿ ನಾವು ಇವತ್ತಿನ ದಿವಸ ಹೋರಾಟಕ್ಕೆ ಮುಂದಿನ ದಿನಗಳಲ್ಲಿ ಸಜ್ಜಾಗಿದ್ದೇವೆ ಅಂತೇಳಿ ಮಾನ್ಯ ಗೌರವಾನ್ವಿತ ಮಾಧ್ಯಮಗಳ ಮೂಲಕ ನಾವು ಬಹಿರಂಗಪಡಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ.